Hi friends, welcome back to my channel. ನಾನಿವತ್ತು ಮಗುವಿನ ತಲೆ ಗುಂಡಾಗಿ, ಅಂದರೆ ಬರ್ತ್ ಆದ ತಕ್ಷಣ ಯಾಕೆ ಗುಂಡಾಗಿರೋದಿಲ್ಲ ಅಥವಾ ಅದನ್ನು Conehead ಅಂತ ಯಾಕೆ ಕರೀತಾರೆ, ಹಾಗೆಯೇ ಎಷ್ಟು ದಿನ ಬೇಕಾಗುತ್ತೆ ಮಗುವಿನ ಹೆಡ್ ಫಿಕ್ಸ್ ಹಾಕೋದಕ್ಕೆ, ಮತ್ತು ಮಗುವಿನ ತಲೆ ಮೇಲೆ ಸುಳಿ ಅಂತ ಅಂತಾರಲ್ವ, ಸೊ ಆ ಸುಳಿ ಆ ಮೆತ್ತಗೆ ಪಾರ್ಟ್ ಯಾಕಿರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಸೊ ತುಂಬ ಜನಕ್ಕೆ ಇದೊಂದು ಡೌಟ್ ಇರುತ್ತೆ, ಲೈಕ್ ವಗಿನಲ್ ಬರ್ತ್ ಅಂದರೆ ನಾರ್ಮಲ್ ಡೆಲಿವರಿ ಆಗಿದೆ ಅಂತಂದರೆ ಮಗುವಿನ ತಲೆ ಕೋನ್ ಶೇಪಲ್ಲಿರುತ್ತೆ, ಅಂದರೆ ತುಂಬ ಉದ್ದ ಇರುತ್ತೆ. ಸೊ ಇದು ಹಾಗೆ ಇದ್ಬಿಡುತ್ತಾ, ನನ್ನ ಮಗುವಿನ ತಲೆ ಉದ್ದಕ್ಕೆ ಹಾಗೆ ಇರುತ್ತಾ ಅಂತ ತುಂಬ ಜನ ಮದರ್ಸ್ ಫೀಲ್ ಆಗ್ತಿತ್ತು. ಸೊ ಸಿಸರಿನ್ ಆದಾಗಿಂತ ಮತ್ತು ನಾರ್ಮಲ್ ಡೆಲಿವರಿಗಿಂತನೂ ಮಗುವಿನ ತಲೆ ತುಂಬ ಡಿಫ್ರೆಂಟ್ ಇರುತ್ತೆ. ಯಾಕಂತಂದರೆ ನಾರ್ಮಲ್ ಡೆಲಿವರಿನಲ್ಲಿ ಮಗುವಿನ ಬರ್ತ್ ವಗಿನಲ್ ಬರ್ತ್ ಆಗಿರೋದ್ರಿಂದಾಗಿ ಮಗುವಿನ ತಲೆ ಉದ್ದಕ್ಕೆ ಬರುತ್ತೆ. ಸೊ ಅದು ಕಾಂಪ್ರೆಸ್ ಆಗಿರುತ್ತೆ ತಲೆ. ಸೊ ಹೆಡ್ ಫಿಕ್ಸ್ ಆಗಿ ಅದು ಈಚೆ ಮಗು ಹೊರಗೆ ಬರೋದಕ್ಕೆ ಸೊ ಹೆಡ್ ಫಿಕ್ಸ್ ಮಾಡಿಕೊಂಡು ಆ ಥರ ಶೇಪ್ ಬರುತ್ತೆ, ಅದು Conehead ಅಂತಲೇ ಕರಿಬೋದು. ಬಟ್ ಸಿಸರಿನ್ನಲ್ಲಿ ಆ ಥರ ಅಷ್ಟು Conehead ಬರೋದಿಲ್ಲ. ಯಾಕಂತಂದರೆ ಸಿಸರಿನ್ನಲ್ಲಿ ಕಟ್ ಮಾಡಿ ಮಗುವಿನ ಹಾಗೆ ತೆಗಿತಾರೆ. ಸೊ ಹಾಗಾಗಿ ಯಾವುದೇ ಕಂಪ್ರೆಷನ್ ಇರೋದಿಲ್ಲ ಮಗುವಿನ ಹೆಡ್ಗೆ, ಹಾಗಾಗಿ ಮಗುವಿನ ತಲೆ Conehead ಆಗೇ ಇರುತ್ತೆ. ಸೊ ಅದು ಹಾಗೆ ಇರುತ್ತಾ ಅಂತ ನೋಡೋದಾದರೆ ಖಂಡಿತ ಇಲ್ಲ, ಅದು ನಾರ್ಮಲ್ ಶೇಪ್ಗೆ ಬರುತ್ತೆ. ಸೊ ಅದು ನಾರ್ಮಲ್ ಶೇಪ್ಗೆ ಬರೋದಕ್ಕೆ ನೀವೇನಾದರೂ ಕಂಪ್ರೆಸ್ ಮಾಡಬೇಕಾ ಆ ಥರ ಏನಾದರೂ ನೋಡೋದಾದರೆ ಇಲ್ಲ, ಅದು ನಾರ್ಮಲ್ ಶೇಪ್ಗೆ ವಗಿನಲ್ ಬರ್ತ್ ಆದ ನಂತರ ಅದು ನಾರ್ಮಲ್ ಶೇಪ್ಗೆ ವಿತಿನ್ 1 ಮಂತಲ್ಲೇ ಅದು ನಾರ್ಮಲ್ ಶೇಪ್ಗೆ ಬರುತ್ತೆ. ಮತ್ತು ಹಾಗೆಯೇ ನೀವು ಸಹ ಮಗುವಿಗೆ ಸ್ನಾನ ಮಾಡಿಸ್ದಾಗಲೆಲ್ಲನೂ ತಲೆನ ಸ್ವಲ್ಪ ಒತ್ತಿ ಒತ್ತಿ ಸ್ನಾನ ಮಾಡಿಸ್ಬೇಕಾಗತ್ತೆ. ಬಟ್ ಯಾವುದೇ ಕಾರಣಕ್ಕೂ ಮಗುವಿನ ತಲೆ ಮೇಲೆ ಸುಳಿ ಅಂತ ಇರುತ್ತೆ. ಸೊ ಅದು ತುಂಬ ಮೆತ್ತಗಿನ ಪಾರ್ಟನ್ನು ನಮ್ಮ ಕಡೆಯೂ ಸುಳಿ ಅಂತಲೇ ಕರೀತಾರೆ. ಸೊ ಆ ಸುಳಿನ ತುಂಬ ಪ್ರೆಸ್ ಮಾಡಬಾರ್ದು, ಯಾಕಂತಂದರೆ ಅಲ್ಲಿ ಬೋನ್ಸ್ ಇನ್ನೂ ಕೂಡ್ಕೊಂಡಿರೋದಿಲ್ಲ. So bones part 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 ಇರುತ್ತೆ. ಸೊ ಹಾಗಾಗಿ ಮಗುವಿನ ತಲೆ ತುಂಬ ಮೆತ್ತಗೆ ಇರುತ್ತೆ. ಸೊ ಆ ಪಾರ್ಟನ್ನು ನೀವು ಆದಷ್ಟು ಜಾಸ್ತಿ ಪ್ರೆಸ್ ಮಾಡಬಾರ್ದು. ಸುಮ್ಮನೆ ಬೋನ್ಸ್, ಮಗುವಿನ ಬೋನ್ಸ್ ಎಲ್ಲೆಲ್ಲಿದೆಯೋ ಅದು ಗುಂಡಾಗಿ ಇರೋದಕ್ಕೆ ಟ್ರೈ ಮಾಡಬೇಕು. ಮತ್ತು ಮಗುನ ಮಲಗಿಸಿದಾಗ ಅಷ್ಟೇ ತುಂಬ ಹೊತ್ತು ಲೆಫ್ಟ್ ಸೈಡ್ ಅಥವಾ ರೈಟ್ ಸೈಡ್ಗೆ ಮಲಗಿಸ್ಕೊಂಡಿರಬಾರ್ದು, ಆದಷ್ಟು ಸ್ಟ್ರೇಟಾಗೆ ಮಲಗಿಸಿ. ಮಗುನ ತಲೆ ಈ ಕಡೆ ಫ್ರಂಟಿಗೆ ನೋಡೋ ಥರ ತಲೆ ಎತ್ತಿ ಮಲಗಿಸಿರಿ. ಲೆಫ್ಟ್ ಅಥವಾ ರೈಟ್ಗೆ ಹೆಡ್ಡು ಟರ್ನ್ ಆಗಿ ಮಲಗಿಸಿದ್ರೆ ಅಥವಾ ಲೆಫ್ಟ್ ಸೈಡು ಸವಿಯುತ್ತೆ ತಲೆ, ಮತ್ತು ರೈಟ್ ಸೈಡ್ ಹಾಗೆ ಇರುತ್ತೆ. ರೈಟ್ ಸೈಡ್ಗೆ ಮಲಗಿಸಿದ್ರೆ ರೈಟ್ ಸೈಡ್ ಸವಿಯುತ್ತೆ, ಬಟ್ ಲೆಫ್ಟ್ ಸೈಡ್ ಹಾಗೆ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಸ್ಟ್ರೈಟಾಗಿ ಮಲಗಿಸಿ. ಮಗುವಿನ ಪೊಸಿಷನ್ ಆದಷ್ಟು ಸ್ಟ್ರೈಟಾಗಿದ್ದರೆ ಮಗುವಿನ ಹೆಡ್ ಗುಂಡಾಗಿ ಬರೋದಕ್ಕೆ ಸಹಾಯ ಆಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಮಗುವಿನ ತಲೆ ಸ್ನಾನ ಮಾಡಿಸಿದ ನಂತರ ಸುಳಿ ಪಾರ್ಟನ್ನು ಹಾಗೆ ಬಿಡಬೇಡಿ. ಸುಳಿ ಮೇಲೆ ಅರಿಶಿಣನ ಹಚ್ಚಿ. ಸೊ ಅರಿಶಿಣ ಪುಡಿಯನ್ನು ಹಚ್ಚೋದ್ರಿಂದಾಗಿ ಸುಳಿಗೆ ಯಾವುದೇ ಒಂದು ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಸುಳಿ ಮೇಲೆ ಆದಷ್ಟು ಹರಳೆಣ್ಣೆಯನ್ನು ಉಗುರು ಬೆಚ್ಚಗೆ ಕಾಯಿಸ್ಬಿಟ್ಟು ಮಗುವಿನ ತಲೆ ಮೇಲೆ ಆದಷ್ಟು ಆಗಾಗ ದಿನಕ್ಕೆ ಒಂದೆರಡು ಸರಿ ಮೂರು ಸತಿ ಎಣ್ಣೆಯನ್ನು ಹಚ್ತಿರಬೇಕು ಮಗುವಿನ ತಲೆಗೆ.
ಈ ಥರ ಮಾಡೋದ್ರಿಂದಾಗಿಯೂ ಸಹ ಮಗುವಿನ ಹೆಡ್ ಫಿಕ್ಸ್ ಆಗುತ್ತೆ. ಈ ಸುಳಿ ಅನ್ನೋದು ಯಾಕೆ ಬರುತ್ತೆ ಅಂತ ನೋಡೋದಾದರೆ, ಮಗುವಿನ ಬರ್ತ್ ಆದಮೇಲೆ, ಅಂದರೆ 9 ಮಂತ್ಸ್ ಬೇಬಿನಲ್ಲಿ ಮಗುವಿನ ಬೋನ್ಸ್ ಎಲ್ಲನೂ ಕೂಡ್ಕೊಂಡಿರೋದಿಲ್ಲ, ಎಸ್ಪೆಷಲಿ ಹೆಡ್ಡಲ್ಲಿ, ತಲೆಯಲ್ಲಿ. ಸೊ ಹಾಗಾಗಿ ಬ್ರೈನ್ಸ್ ಪಾರ್ಟ್ ಪಾರ್ಟ್ ಇರುತ್ತೆ. ಅದು ಕ್ರಮೇಣ ಅದು ಸರಿ ಹೋಗುತ್ತೆ. ಬಟ್ ಅದು ಸರಿ ಹೋಗೋದಕ್ಕೆ ಎಷ್ಟು ದಿನ ಟೈಮ್ ತಗೊಳ್ಳುತ್ತೆ ಅಂತ ನೋಡೋದಾದರೆ, ಇದು 8 ಮಂತ್ಸಿಂದ 1 ಇಯರ್ ಅಥವಾ 14 ಮಂತ್ಸು ಸಹ ತಗೊಳ್ಳುತ್ತೆ. ಕೆಲವೊಂದು ಮಕ್ಕಳು ಸ್ಟ್ರಾಂಗ್ ಆಗಿದ್ದಾರೆ ಅಥವಾ ಇಮ್ಯುನಿಟಿ ಪವರ್ ಅಥವಾ ಎಲ್ಲದು ಫಿಸಿಕಲಿ ಸ್ಟ್ರಾಂಗ್ ಮಕ್ಕಳಾದರೆ ಒಂದು 8 ಮಂತ್ಸ್ಗೆ ಫಿಕ್ಸ್ ಆಗುತ್ತೆ. ಅಥವಾ ಇನ್ನೂ ಸ್ವಲ್ಪ ವೀಕ್ ಇದ್ದಾವೆ ಮಕ್ಕಳು ಅಂತ ನೋಡೋದಾದರೆ ಅವರಿಗೆ ಒಂದು 12 to 14 months ಆದ್ರೂ ಹೆಡ್ ಫಿಕ್ಸ್ ಆಗೋದಕ್ಕೆ ತಗೊಳ್ಳುತ್ತೆ. ಸೊ ಆ ಟೈಮಲ್ಲೂ ಸಹ ಅಷ್ಟೇ, ಸುಳಿ ಪಾರ್ಟನ್ನು ಆದಷ್ಟು ಜಾಸ್ತಿ ಪ್ರೆಸ್ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಆ ಮಕ್ಕಳಿಗೆ ಸುಳಿ ಪಾರ್ಟು ಪ್ರೆಸ್ ಮಾಡದೇ ಇರೋ ಥರ ಆದಷ್ಟು ನೋಡ್ಕೊಳ್ಳಿ. ಆದರೆ ಅದು ಕ್ರಮೇಣ ಸರಿ ಹೋಗುತ್ತೆ, ಇದ್ರ ಬಗ್ಗೆ ಏನೂ ಚಿಂತೆ ಮಾಡಬೇಕಾಗಿಲ್ಲ. ಬಟ್ ನಾರ್ಮಲ್ ಡೆಲಿವರಿ ಆದಾಗ Conehead ಅಂತ ಬರುತ್ತೆ. ಸೊ ಅದ್ರ ಬಗ್ಗೆ ಏನೂ ಭಯ ಪಡಬೇಕಾಗಿಲ್ಲ, ಅದು ನಾರ್ಮಲ್ ಶೇಪ್ಗೆ ಬರುತ್ತೆ. ಬಟ್ ಆದರೆ ನೀವು ಜಾಸ್ತಿ ಕಂಪ್ರೆಸ್ ಮಾಡಬೇಕು ಅಥವಾ ನಾನೇನೋ ಪ್ರೆಸ್ ಮಾಡಬೇಕು, ಅದರಿಂದಾಗಿ ಮಗು ತಲೆ ಸರಿ ಹೋಗುತ್ತೆ ಅಂತ ಟ್ರೈ ಮಾಡಬೇಡಿ. ಆದಷ್ಟು ನಿಧಾನವಾಗಿ ಸ್ನಾನ ಮಾಡಿಸಿದಾಗ ಅಥವಾ ಮಗು ಮಲಗಿದ್ದಾಗ ಸ್ವಲ್ಪ ನಿಧಾನವಾಗಿ ಅದನ್ನು ಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಹಾಗಾಗಿ ಮಗುವಿನ ತಲೆ ರೌಂಡ್ ಶೇಪ್ಗೆ ಬರೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ನಂತರ ತಲೆ ಕಾಲು, ಅಂದರೆ ಕುರಿ ತಲೆ ಬೋನ್ಸ್ ಬೇಯಿಸಿರುವಂತಹ ಸಾಂಬಾರನ್ನ ತಿನ್ನೋದ್ರಿಂದಾಗಿಯೂ ಸಹ, ತಲೆ ಕಾಲು ಸೂಪನ್ನು ಕುಡಿಯೋದ್ರಿಂದನೂ ಸಹ ಮೂಳೆ ಶಕ್ತಿ ಸ್ಟ್ರಾಂಗ್ ಆಗುತ್ತೆ ಅಂತ.